ಕಾಫಿ ತೋಟದಲ್ಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದ ವೇಳೆ ಕುರುಚಲು ಕಾಡಿನೊಳಗಿಂದ ಭಾರೀ ಗಾತ್ರದ ಹೆಬ್ಬಾವೊಂದು ಪ್ರತ್ಯಕ್ಷವಾಗಿ ಕೆಲಸದಾಳುಗಳನ್ನು ಭಯಭೀತಿಗೆ ನೂಕಿದೆ. ಆದರೆ ಅದೃಷ್ಟವಶಾತ್ ಭಯಗೊಂಡಿದ್ದ ದೈತ್ಯ ಹೆಬ್ಬಾವು ಕಾರ್ಮಿಕರ ಗೊಡವೆಗೆ ಹೋಗದೆ ಜೀವರಕ್ಷಣೆಯ ಭರದಲ್ಲಿ ಸರಸರನೆ ಮರವೇರಿ ಅಬ್ಬಬ್ಬಾ ಬಚಾವಾದೆ ಎಂದು ಸಂಭ್ರಮಪಟ್ಟಿದೆ. ಇದು ನಾಗರಹೊಳೆ ಅಭಯಾರಣ್ಯದ ಒತ್ತಿನಲ್ಲೇ ಇರುವ ಕುಟ್ಟ ಬಳಿಯ ನಾಣಚ್ಚಿ ಎಂಬ ಗ್ರಾಮದಲ್ಲಿ ಕಂಡುಬಂದ ವಿದ್ಯಮಾನ. ಜೀವಸಂಕುಲದ ತಾಣವಾದ ಈ ವ್ಯಾಪ್ತಿಯಲ್ಲಿ ಪ್ರಾಣಿಗಳ ಅಲೆದಾಟ ಸರ್ವೇ ಸಾಮಾನ್ಯ. ಆದರೆ ಇಷ್ಟೊಂದು ಗಾತ್ರದ ಹೆಬ್ಬಾವು ಕಂಡುಬಂದಿರುವುದು ಅಪರೂಪ ಎನ್ನಲಾಗಿದೆ. ಕಾರ್ಮಿಕರು ಕುರುಚಲು ಕಾಡು ಕಡಿಯುವ ಕೆಲಸದಲ್ಲಿ ನಿರತರಾಗಿದ್ದಾಗ ಸಮೀಪದಲ್ಲೇ ಏಕಾಏಕಿ ಹೆಬ್ಬಾವು ಸರಸರನೆ ಮರವೇರುತ್ತಿರುವ ದೃಶ್ಯ ಎದುರಾಗಿದೆ. ಕಾರ್ಮಿಕರು ಭಯೋದ್ವೇಗಗೊಂಡರಾದರೂ ಬಳಿಕ ಸಾವರಿಸಿಕೊಂಡು ದೈತ್ಯ ಹೆಬ್ಬಾವನ್ನು ನೋಡಿ ಖುಷಿಪಟ್ಟರು. ಒಬ್ಬನಂತೂ ಅದರ ಬಾಲವನ್ನು ಸವರಿ ಸಂತಸಪಟ್ಟ. ಕಾರ್ಮಿಕರು ಮಾಡಿರುವ ಈ ವಿಡಿಯೋ ಇದೀಗ ವೈರಲ್ ಆಗುತ್ತಿದೆ.